ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಬಳ್ಳಾರಿ ಒಳಗೆ ಬಹಳಷ್ಟು ಸದ್ದು ಮಾಡಿರ್ತಕ್ಕಂಥ ಒಂದು ವಿಷಯ ಅಂತಂದ್ರೆ, ಬಳ್ಳಾರಿ ಒಳಗೆ 21 ವರ್ಷದ ಓರ್ವ ವ್ಯಕ್ತಿ ರಾಜಶೇಖರ್ ಅಂತಕ್ಕಂಥವ ಈ ರಾಜಕಾರಣಿಗಳ ದ್ವೇಷ ರಾಜಕಾರಣಕ್ಕೆ ಬಲಿಯಾಗಿರ್ತಕ್ಕಂಥದ್ದು. ಇವರ ದ್ವೇಷ ರಾಜಕಾರಣಕ್ಕೆ 25 ವರ್ಷ ಆಯಿತು. ಯಾವಾಗಿಂದ ಅಂತಂದ್ರೆ 1990ರಿಂದ 2025ರವರೆಗೂ ಕೂಡ, ಇವಾಗ 2026, ಇಲ್ಲಿವರೆಗೂ ಇವರ ದ್ವೇಷ ರಾಜಕಾರಣ ಮುಂದುವರಿತಾ ಬಂದೈತಿ. ಇವರು ಇದನ್ನ ಎಷ್ಟು ಬಲಿ ತಗೋತಾರೋ ಗೊತ್ತಿಲ್ಲ. ಆದ್ರೆ ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥ ಪ್ರಮುಖವಾದ ವಿಷಯ ಅಂತಂದ್ರ, ಇಲ್ಲಿ ಅಧಿಕಾರ ಮಾಡ್ತಕ್ಕಂಥ ವರ್ಗ ಒಂದು, ಮರಣ ಹೊಂದತಕ್ಕಂಥ ವರ್ಗ ಒಂದು. ನೋಡ್ರಿ, ಸಾಮಾನ್ಯವಾಗಿ ಯಾವುದೇ ರಾಜಕಾರಣಿಗಳು ತಮ್ಮ ರಾಜಕೀಯ ಲಾಭವನ್ನ ಮಾಡ್ಕೊಂಡ ಹೋಗ್ತಾರೆ. ಆದ್ರೆ ಅಲ್ಲಿ ಕಷ್ಟ ಅನುಭವಿಸೋರು, ಸಾಯ್ತಕ್ಕಂಥವ್ರು, ಮರಣ ಹೊಂದತಕ್ಕಂಥವ್ರು ಮಾತ್ರ ಸಾಮಾನ್ಯ ಜನನ ಸತ್ತಿರ್ತಾರೆ ಹೊರತ ಯಾವುದೇ ರೀತಿ ದೊಡ್ಡ ರಾಜಕಾರಣಿಗಳು ಸತ್ತಿದ ಉದಾಹರಣೆಗಳು ಇಲ್ಲ ಅನ್ನೋದು ಗ್ಯಾರಂಟಿ ಅಂತ ಹೇಳ್ಬೋದು ನೀವು. ಯಾಕಂದ್ರೆ ಇವರು ಪ್ರತಿಯೊಬ್ಬ ಕಾರ್ಯಕರ್ತನಿಂದ ಅಷ್ಟು ದೊಡ್ಡ ಮಟ್ಟಿಗೆ ಬೆಳೆದಿರ್ತಾರೆ. ಆದ್ರೆ ಇವರ ರಾಜಕೀಯ ದ್ವೇಷಕ್ಕೆ ಬಲಿಯಾಗೋದು ಮಾತ್ರ ಸಾಮಾನ್ಯ ಜನ ಮಾತ್ರ. ನೋಡ್ರಿ, ಬಳ್ಳಾರಿ ಒಳಗೆ ನಡೆದಿರ್ತಕ್ಕಂಥ ಒಂದು ಘಟನೆ ಏನಂತಂದ್ರ, ಅಲ್ಲಿ ಒಂದು ಬ್ಯಾನರ್ ಸಲುವಾಗಿ ಓರ್ವ ವ್ಯಕ್ತಿ 28 ವರ್ಷದ ರಾಜಶೇಖರ್ ಅಂತಕ್ಕಂಥ ಕಾಂಗ್ರೆಸ್ಸಿನ ಕಟ್ಟ ಕಾರ್ಯಕರ್ತ ಮರಣ ಹೊಂದಿರತಕ್ಕಂಥದ್ದು. ಈ ಒಂದು ಮರಣಕ್ಕೆ ಯಾರು ನ್ಯಾಯ ಒದಗಿಸಿಕೊಡ್ತಾರೆ ಹೇಳ್ರಿ? ನಾವು ಸಾಮಾನ್ಯವಾಗಿ ಹೇಳ್ಬೇಕಂದ್ರ, ಕಾಂಗ್ರೆಸ್ ಇರಲಿ, ಇಲ್ಲಿ ಬಿಜೆಪಿ ಇರಲಿ, ಯಾವುದೇ ರಾಜಕೀಯ ಪಕ್ಷದವರಿರಲಿ, ಒಬ್ಬ ವ್ಯಕ್ತಿ ಸತ್ತಾನಂದ್ರೆ ಆ ವ್ಯಕ್ತಿಯ ಮರಣಕ್ಕೆ ನ್ಯಾಯ ಎಲ್ಲಿಂದ ತೊಗೊಂಡ್ಬರ್ತಾರೆ ಇವರು? ಈ ಒಂದು ವಿಷಯ ಕೊನೆಯಾದ್ರು ನಿಜ ಏನಂದ್ರ, ಸಾಯೋರು ಸತ್ತು ಹೋಕ್ಕಾರ ಕಾರ್ಯಕರ್ತರ. ಆದ್ರ ಅದೇ ಸತ್ತಿರ್ತಕ್ಕಂಥ ಕಾರ್ಯಕರ್ತನ ಹೆಣದ ಮ್ಯಾಲ ಮತ್ತೊಂದು ರಾಜಕಾರಣ ಮಾಡ್ತಕ್ಕಂಥ ರಾಜಕಾರಣಿಗಳು ಬಹಳಷ್ಟು ಜನ ಅದಾರ. ಈಗ ಒಂದೇ ಒಂದು ವಿಚಾರ ನೋಡ್ರಿ, ಅಲ್ಲಿ ಬ್ಯಾನರ ಕಟ್ಟೋದಕ್ಕೆ ಹೋಗಿರ್ತಕ್ಕಂಥವ್ರು ಬಳ್ಳಾರಿ MLA ಆಗಿರ್ತಕ್ಕಂಥ ನಾರಾ ಭರತ್ ರೆಡ್ಡಿ ಅವರ ಬೆಂಬಲಿಗರು. ಆದ್ರ ಎಲ್ಲ ಕಡೆ ಬ್ಯಾನರ್ ಕಟ್ಟ್ಯಾರು. ಆದ್ರ ಇವ್ರು ಬ್ಯಾನರ್ ಕಟ್ಟಾಕ ಹೋಗಿದ್ದು ಒಂದು ಸ್ಥಳ ಮಾತ್ರ ಜನಾರ್ದನ್ ರೆಡ್ಡಿ ಅವರು ಸಂಬಂಧಿಸಿರ್ತಕ್ಕಂಥ ಒಂದು ಸ್ಥಳ. ಆ ಸ್ಥಳದೊಳಗೆ ಇವ್ರಿಗೆ ಬ್ಯಾನರ್ ಕಟ್ಟಿರ್ಲಿಕ್ಕಂದ್ರೆ ಏನಾಕೈತಿ ಹೇಳಿ? ಅಲ್ಲಿ ಬ್ಯಾನರ್ ಕಟ್ಟಬೇಕು ಅನ್ನೋದರ ಅವಶ್ಯಕತೆ ಏನಿತ್ತು? ಇನ್ನೂ ಬಹಳಷ್ಟು ಕಡೆ ಪ್ಲೇಸ್ಮೆಂಟ್ಗಳು ಇರ್ತಾವ. ಬೇರೆ ಬೇರೆ ಕಡೆ ಬ್ಯಾನರ್ ಕಟ್ಟಿದ್ರೆ ಪಾಪ ಆ ಒಬ್ಬ ವ್ಯಕ್ತಿ ಸಾಯೋದಕ್ಕೆ ಆಕಿರ್ಲಿಲ್ಲ, ಅವನು ಒಬ್ಬ ಜೀವಂತರ ಇರ್ತಿದ್ದಾತ. ಯಾಕಂದ್ರೆ ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಬರೀ ಒಂದು ಬ್ಯಾನರ್ ಸಲುವಾಗಿ ಇಷ್ಟು ದೊಡ್ಡ ರಾಜಕಾರಣ ಮತ್ತು ಇಷ್ಟು ದೊಡ್ಡ ರಾಜಕೀಯ ದ್ವೇಷ ಎಷ್ಟು ಮಟ್ಟಿಗೆ ಐತೆ ಅನ್ನೋದು ಅರ್ಥ ಆಕತಿ. ಅಲ್ಲಿ ನಾರಾ ಭರತ್ ರೆಡ್ಡಿ ಅವರ ಬೆಂಬಲಿಗರು ಮತ್ತು ಜನಾರ್ದನ್ ರೆಡ್ಡಿ ಅವರ ಬೆಂಬಲಿಗರ ಮಧ್ಯೆ ಗಲಾಟೆ ಆಗೈತಿ. ಗಲಾಟೆ ಎಷ್ಟು ದೊಡ್ಡ ಮಟ್ಟಿಗೆ ಐತಿ, ಅಲ್ಲಿ ಏಳು ಎಂಟು ಸುತ್ತ ಗುಂಡಿನ ದಾಳಿ ಆಗೈತಿ ಅಂತ ಹೇಳ್ತಾರ. ಅದೇ ರೀತಿ ಗಾಳಿ ಒಳಗೆ ಗುಂಡು ಹಾರಿಸ್ಯಾರು. ಅಲ್ಲಿ ಬಳ್ಳಾರಿಯ MLA ಆಗಿರ್ತಕ್ಕಂಥ ನಾರಾ ಭರತ್ ರೆಡ್ಡಿ ಅವರ ಒಬ್ಬ ಬಾಡಿಗಾರ್ಡ ಗಾಳಿ ಒಳಗೆ ಗುಂಡು ಹಾರಿಸ್ತಕ್ಕಂಥದ್ದು ವಿಡಿಯೋದೊಳಗೆ ಸಂಪೂರ್ಣವಾಗಿ ಸ್ಪಷ್ಟವಾಗಿ ಗೊತ್ತಾಕತಿ. ರಾಜಕೀಯದೊಳಗೆ ಇವರಿಬ್ಬರು ಕೂಡ ಮೊದಲಿಗೆ ಒಂದೇ ಪಕ್ಷದೊಳಗೆ ಇದ್ರು. ಅಂದ್ರೆ ಈ ನಾರಾ ಭರತ್ ರೆಡ್ಡಿ ಅವರೆಲ್ಲ ಇವ್ರ ತಂದೆ ಸೂರ್ಯನಾರಾಯಣ ರೆಡ್ಡಿ ಮತ್ತು ಶ್ರೀರಾಮುಲು, ಅದೇ ರೀತಿ ಜನಾರ್ದನ್ ರೆಡ್ಡಿ, ಇವರೆಲ್ಲರೂ ಕೂಡ ಒಂದೇ ಪಕ್ಷದೊಳಗಿದ್ರು. ಬರ್ಬರ್ತಾ ಏನಾಯ್ತಂದ್ರ ಇವರ ಇಬ್ಬರಲ್ಲಿ ಕೂಡ ವೈಮನಸ್ಸ, ರಾಜಕೀಯ ದ್ವೇಷ ಮತ್ತು ನಾ ಹೆಚ್ಚು ತಾ ಹೆಚ್ಚು ಅಂತಕ್ಕಂಥ ದ್ವೇಷ ಭಾವನೆ ಹೆಚ್ಚಾಗ್ತಾನೆ ಹೆಚ್ಚಾಕೋತ ಹೋತ ಹೊರ್ತ ಯಾವತ್ತೂ ಕೂಡ ಕಡಿಮೆ ಆಗಲಿಲ್ಲ. ಒಂದ್ಸಾರಿ ಇವ್ರ ಸೋಲು, ಒಂದ್ಸಾರಿ ಅವನ ಸೋಲು, ಈ ರೀತಿ ಒಳಗ ಇವರ ರಾಜಕೀಯ ಮುಂದುವರಿತು. ಇದಕ್ಕೂ ಮುಂಚೆ ಕೂಡ ಓರ್ವ ವ್ಯಕ್ತಿ ಬಲಿಯಾಗಿದ್ದ ಉದಾಹರಣೆ ಐತಿ. ಅದಾದ ನಂತರ ಈಗ 2025ರೊಳಗ MLA ಆಗಿರ್ತಕ್ಕಂಥ ನಾರಾ ಭರತ್ ರೆಡ್ಡಿ ಅವರ ಅವಧಿಯೊಳಗ ಈಗ ರಾಜಶೇಖರ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಬಲಿಯಾಗಿರ್ತಕ್ಕಂಥದ್ದು. ಇವರೆಲ್ಲ ರಾಜಕಾರಣಿಗಳು ಈ ಒಬ್ಬ ವ್ಯಕ್ತಿಯ ಸಾವಿಗೆ ನ್ಯಾಯ ಹೆಂಗೆ ಒದಗಿಸಿಕೊಡ್ತಾರೋ ಮತ್ತು ಅದೇ ರೀತಿ ಆ ಒಬ್ಬ ತಂದೆ ತಾಯಿಗೆ ಯಾವ ರೀತಿ ನ್ಯಾಯ ಕೊಡ್ತಾರ ಅನ್ನೋದು ಇಲ್ಲಿ ನಾವು ತಿಳ್ಕೊಬೇಕು. ಯಾಕಂದ್ರ ಈ ರಾಜಕಾರಣಿಗಳಿಗೆ ಸಾವಿರಾರು ಕಾರ್ಯಕರ್ತರು ಇರ್ತಾರೆ, ಆದ್ರೆ ತಂದೆ ತಾಯಿಗೆ ಒಬ್ಬ ಮಗ ಇರ್ತಾನೆ ಅಥವಾ ಇಬ್ಬರು ಮಕ್ಕಳು ಇರ್ತಾರೆ. ಅವ್ರು ಈ ರೀತಿ ಈ ರಾಜಕೀಯದವರ ದ್ವೇಷಕ್ಕೆ ಬಲಿಯಾದ್ರ ಮುಂದೆ ಏನು ಗತಿ ಆ ತಂದೆ ತಾಯಿ ಅಂತೇಳಿ ಒಂದು ಬಾರಿ ವಿಚಾರ ಮಾಡಿ ನೋಡ್ರಿ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಚಾರ ಮಾಡ್ತಕ್ಕಂಥ ವಿಷಯ ಹೇಳಬೇಕು ಬಯಸ್ತೀನಿ. ರಾಜಕೀಯ ಮಾಡ್ರಿ, ಬೆಂಬಲ ತೋರಿಸ್ರಿ, ನಿಮ್ಮ ಓಟ್ ಅವ್ರಿಗೆ ಹಾಕ್ರಿ, ನಿಮ್ಗೆ ಯಾರಿಗೆ ಇಷ್ಟ ಅಲ್ಲ ಅವ್ರಿಗೆ ಹಾಕ್ರಿ. ಆದ್ರೆ ಈ ಅತಿರೇಕಕ್ಕೆ ಹೋಗ್ತಕ್ಕಂಥ ವಿಷಯಗಳು ಯಾವತ್ತೂ ಕೂಡ ಆಗಬಾರ್ದು. ಯಾಕಂದ್ರೆ ಒಂದು ಸಣ್ಣ ಬ್ಯಾನರ್ ಕಟ್ಟೋ ಸಲುವಾಗಿ ಒಬ್ಬ ವ್ಯಕ್ತಿಯ ಮರಣ ಆಯ್ತು, ಅದಕ್ಕೆ ಯಾರಿಂದಲೂ ಕೂಡ ಆ ವ್ಯಕ್ತಿಯ ಮರಣವನ್ನು ಆ ತಂದೆ ತಾಯಿ ಅನುಭವಿಸಿದಷ್ಟು ಮತ್ತಾರು ಕೂಡ ಅನುಭವಿಸೋಕೆ ಆಗೋದಿಲ್ಲ. ಅವ್ರಿಗೆ ನೀವು ಹಣ ಕೊಡ್ಬೋದು, ಮತ್ತೆ ಇನ್ನೇನೇನು ಕೊಡ್ಬೋದು, ಆದರೆ ಆ ಸತ್ತಿರ್ತಕ್ಕಂಥ ವ್ಯಕ್ತಿಯನ್ನೇ ವಾಪಸ್ ಕೊಡೋದಕ್ಕೆ ನಿಮ್ಗೆ ಎಂದಿಗೂ ಸಾಧ್ಯ ಆಗೋದಿಲ್ಲ. ರಾಜಕೀಯದವರು ರಾಜಕೀಯ ಮಾಡ್ರಿ, ಬಡಪಾಯಿಗಳನ್ನು ಬಲಿ ಕೊಡಬೇಡ್ರಿ. ಇದಿಷ್ಟು ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದಗಳು. ಅದೇ ರೀತಿ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಮಾಡಿರಿ.